ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ Shri Leela kutumba ಚಾನಲ್ಗೆ ಸ್ವಾಗತ. ಎರಡು ದಿನದನೂ ದಿನದಿಂದ ನಾನು ಬಳೆದು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಅವರು ಪಾಪ ಅಂಗಡಿ ಹೊಸ್ದಾಗಿ ಇಟ್ಟಿದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕ್ರಿ ಅಂದ್ಕೊಂಡು ಹೇಳಿ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದಕ್ಕೋಸ್ಕರ ಎರಡು ದಿನದನೇ ಶಾರ್ಟ್ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ದಿವಸ, ಯಾಕಂದರೆ ರಂಜಾನ್ ಹತ್ರ ಬರ್ತಾ ಇದೆ, ಹಾಗೆ ಮದುವೆಗಳೆಲ್ಲ ಇದಾವಲ್ಲ, ಅದಕ್ಕೋಸ್ಕರ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ದಯವಿಟ್ಟು ಅವರಿಗೆ ಸಹಕಾರ ಕೊಡಿ. ವಾಟ್ಸಪ್ ನಂಬರ್ ಸಹ ಹಾಕಿದ್ದೀನಿ ಅದರಲ್ಲಿ. ನಿಮಗೆ ಅಕಸ್ಮಾತ್ ಯಾವುದು ಬಳೆ ಬೇಕು, ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಇದೆ. ನಾನು ಹೋಗಿ ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ ಬಳೆಗಳೆಲ್ಲ ಚೆನ್ನಾಗಿದೆ. ಸರಗಳದು ಇವತ್ತು ಆತು ಅಂತಂದ್ರೆ ಇವತ್ತು ನಾಳೆ ಸರಗಳದು ವಿಡಿಯೋ ಮಾಡ್ಕೊಂಬಂದು ಹಾಕ್ತೀನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್, ತುಂಬ ಇಟ್ಟಿದ್ದಾರೆ. ಅಂಗಡಿದು ಒಂದು ಸಲ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಶನಿವಾರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ರಶ್ ಕಡಿಮೆ ಇರುತ್ತಲ್ಲ, ತುಂಬ ರಶ್ ಇರುತ್ತೆ ಅಲ್ಲಿ ಹೋದಾಗ, ಅದಕ್ಕೋಸ್ಕರ ನೋಡ್ತೀನಿ ನಾನು. ಅಯ್ಯೋ ನೋಡಿ, ಜಿರುಳಿ ಒಂದು ಬಂದು ಸೇರ್ಕೊಂಡ್ಬಿಟ್ಟಿದೆ, ನೋಡೇ ಇಲ್ಲ ನಾನು. ಮೈ ಗಾಡ್, ಏನಾರ ಈ ಥರ ಓಡಾಡಿದ್ರೆ ಬೇಜಾರು ಬಂದ್ಬಿಡುತ್ತಪ್ಪ. ಎಷ್ಟು ಕ್ಲೀನ್ ಮಾಡ್ಕೊಂಡಿರ್ತೀವಿ, ಆದರೂ ನೋಡಿ ಎಲ್ಲೋ ಒಂದು ಬಂದು ಸೇರ್ಕೊಂಡ್ಬಿಟ್ಟಿದೆ. ಆ ಸ್ನೇಹಿತರೆ, ದಯವಿಟ್ಟು ಸ್ಫೂರ್ತಿ ಬೆಂಗಲ್ ಸ್ಫೂರ್ತಿ ಫ್ಯಾನ್ಸಿ ಸ್ಟೋರ್ ಅಂದ್ಕೊಂಡು ಹೇಳಿ ಆ ಅಂಗಡಿ ತೋರಿಸ್ತೀನಿ. ದಾವಣಗೆರೆಯಲ್ಲಿದೆ, ಕಾಳಿಕಾದೇವಿ ರೋಡ್ನಲ್ಲಿದೆ. ಹಾಗೆಯೇ ಚನ್ನಬಸಪ್ಪನ ಅಂಗಡಿ ಲೈನ್ನಲ್ಲೇ ಬರುತ್ತೆ. ಅಂಬರ್ಕರ್ ಬಟ್ಟೆ ಅಂಗಡಿ ಇದ್ರಿಗೆ ಇದೆ, ಕಾರ್ನರಲ್ಲೇ ಇದೆ. ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಬಳೆ ಸರಗಳು ಏನಾದರೂ ಬೇಕಿದ್ದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ನಲ್ಲಿ ಕೇಳಿ, ಅವ್ರು ಕಳಿಸ್ತಾರೆ ನಿಮಗೆ ಕೊರಿಯರ್ ಮುಖಾಂತರ. ಆ ಸ್ನೇಹಿತರೆ, ನಾನು ಈ ದಿನ ಏನಪ್ಪ ಅಂತಂದರೆ ಹೆಸರು ಕಾಳಿನ ರಸಮ್. ನಮ್ಮ ಅಜ್ಜಿ ಇದ್ದಾಗ ತುಂಬಾ ಮಾಡ್ತಿದ್ವಿ ನಾವು ಇದನ್ನು. ಕುಡಿಲಿಕ್ಕೂ ಬರುತ್ತೆ, ಅನ್ನಕ್ಕೂ ಬರುತ್ತೆ, ಮುದ್ದೆಗೂ ಬರುತ್ತೆ ಸ್ನೇಹಿತರೆ. ನೋಡಿ ಅದಕ್ಕೆ ಏನೇನು ಪದಾರ್ಥ ಬೇಕು ಅಂದ್ಕೊಂಡೇಳಿ ನೋಡಿ, ನಾನು ಒಂದು ಬೌಲು ಬೇಯಿಸಿದ ಹೆಸರು ಕಾಳು ತೊಗೊಂಡಿದ್ದೀನಿ. ಹಾಗೆಯೇ ಅದ್ರದ್ದು ಕಟ್ಟು ಬರುತ್ತಲ್ವಾ, ಆ ಕಟ್ಟು ತೊಗೊಂಡಿದ್ದೀನಿ. ತುಂಬ ಲೇಟ್ ಆಯ್ತು ಇವತ್ತು ವೀಡಿಯೋ ಮಾಡೋದು. ಅಲ್ಲಿ ಅಂಗಡಿ ಬೇರೆ ಹೊರಗೆ ಹೋಗಿ ಬಂದಿದ್ನಲ್ಲ, ಅದಕ್ಕೆ ಎಲ್ಲ ತಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ತಪ್ಪು ತಿಳಿಬೇಡಿ. ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಮನೆಯಲ್ಲಿ ಮಾಡಿರ್ತಕ್ಕಂಥ ಸಾಂಬಾರು ಪೌಡರು, ಖಾರದ ಪುಡಿ. ಇದಕ್ಕೇನು ಹೆಚ್ಚು ಪದಾರ್ಥ ಬೇಕಿಲ್ಲ. ಸಾರು ಮಾತ್ರ, ಈ ರಸಂ ಮಾತ್ರ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಬಹು ಬೇಗನೆ ಆಗುತ್ತೆ. ಹಾಗೆ ಈ ಕಾಳು ಇನ್ನೂ ಸ್ವಲ್ಪ ತೆಗೆದಿದ್ದೀನಿ, ಅದರದ್ದೇ ಕಾಳು ಪಲ್ಯ ಮಾಡ್ಕೊತೀನಿ ನಾನು. ಈಗ ಸದ್ಯದಲ್ಲಿ ನಿಮಗೆ ರಸಂ ಮಾಡೋದು ಹೇಗೆ, ಈಗ ನೋಡಿ ನಾನು ರಸಂ ಮಾಡೋದು ಯಾವ ರೀತಿ ಅಂತಂದರೆ ತೋರಿಸ್ತೀನಿ ಅನ್ನಲ್ಲ. ಈ ಕಾಳು, ಈ ತಟ್ಟೆಯಲ್ಲಿ ಇರ್ತಕ್ಕಂಥ ಪದಾರ್ಥ ಎಲ್ಲವನ್ನೂ ನಾನು ರುಬ್ಕೊಂಬಂದ್ಬಿಡ್ತೀನಿ. ಈಗ ನೋಡಿ ರುಬ್ಬಿರೋದು ಈ ಥರ ಆಗಿದೆ. ನಾನು ಒಂದು ಬೌಲಲ್ಲಿ ಕಟ್ಟು ತೆಗೆದಿದ್ದೆಲ್ಲ, ಆ ಕಟ್ಟನ್ನೇ ಉಪಯೋಗಿಸಿ ರುಬ್ಕೊಂಬಂದಿದ್ದೀನಿ. ಬನ್ನಿ ಈಗ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಪಳಪಳ ಅಂತಂದೇಳಿ ಕುದಿದ್ರೆ ಸಾಕು, ರಸಂ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಒಗ್ಗರಣೆ ಕೂಡ ಅವಶ್ಯಕತೆ ಇಲ್ಲ. ಬಹಳ ಚೆನ್ನಾಗಿರುತ್ತೆ. ಕುಡಿಲಿಕ್ಕೂ ಸಹಿ, ಮುದ್ದೆಗೂ ಸಹಿ, ಅನ್ನಕ್ಕೂ ಸಹಿ. ಒಂದ್ಸಲ ನೀವು ಟ್ರೈ ಮಾಡಿ, ಆಮೇಲೆ ಬಿಡೋದೇ ಇಲ್ಲ ನೋಡಿ ಈ ರಸಂನ ನೀವು.
ನೋಡಿ, ಈ ರೀತಿ ಪಳಪಳ ಅಂತಂದೇಳಿ ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಕುದಿಲದು, ಆವಾಗ ತುಂಬ ಚೆನ್ನಾಗಿರುತ್ತೆ ರಸಂ. ತುಂಬ ಸೊಗಸಾಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕಿದ್ದೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲನೇ ಬಾರಿಗೆ ನೋಡ್ತಾ ಇರೋದು ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.